Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ವೀರ ಕನ್ನಡಿಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವೇಶ್ರೀ. ಇವತ್ತಿನ ವೀರ ಕನ್ನಡಿಗ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ಆಯ್ಕೆ ಮಾಡಿಕೊಂಡಿದ್ದು ಶಿಕ್ಷಣ ಕ್ಷೇತ್ರವನ್ನ. ಕಾರಣ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮಗು ಇಲ್ಲ ವಿದ್ಯಾರ್ಥಿ, ಆ ಮಗುವನ್ನ ಸಮಾಜಕ್ಕೆ ಕೊಡುವ ಪೂರ್ವದಲ್ಲಿ ಫೈನ್ ಟ್ಯೂನ್ ಮಾಡಿ ಸಿದ್ಧಪಡಿಸಿ ಕೊಟ್ರೆ ಅತ್ಯುತ್ತಮ ಪ್ರಜೆಯನ್ನ ನಿರ್ಮಾಣ ಮಾಡ್ಬೋದು. ಈ ಮೂಲಕ ದೇಶವನ್ನ ಕಟ್ಟಬಹುದು, ಭರತ ಭೂಮಿಯನ್ನ ಚಿರಸ್ಥಾಯಿಯಾಗಿ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ತಮ್ಮದೇ ಆದಂತಹ ಸಂಸ್ಥೆಯನ್ನ ಕಟ್ಟಿ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಶಿಕ್ಷಣ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂತಹ ಕರ್ನಾಟಕ ಕ್ಲಾಸಿಕ್ ಎಜುಕೇಶನ್ ಪ್ರೈವೇಟ್ ಲಿಮಿಟೆಡ್ನ ಎಂ ಡಿ ಆಗಿರುವಂತಹ ಲಕ್ಷ್ಮಣ್ ಎಸ್ ಉಪ್ಪಾರ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಸ್ವಾಗತವನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you madam.
Shri Lakshman S Uppar, Karnataka Classic Education Private Limited ಇವರು ಶಿಕ್ಷಣ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ಕರ್ನಾಟಕ ಕ್ಲಾಸಿಕ್ ಎಜುಕೇಶನ್ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥಾಪಕರು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪುಸ್ತಕಗಳು ಮತ್ತು ನಿಯತಕಾಲಿಕೆಗಳನ್ನ ಪ್ರಕಟಿಸಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಬಾಳಿಗೂ ಬೆಳಕಾಗಿದ್ದಾರೆ. ಸ್ಪರ್ಧಾ ಸ್ಫೂರ್ತಿ ಪಬ್ಲಿಷರ್ಸ್ ಅಂಡ್ ಪ್ರಿಂಟರ್ಸ್ ಪ್ರೈವೇಟ್ ಲಿಮಿಟೆಡ್ ಸ್ಥಾಪನೆ, ಧಾರವಾಡದಲ್ಲಿರುವ ಕ್ಲಾಸಿಕ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಕ್ಲಾಸಿಕ್ ಲಿಟಲ್ ಬರ್ಡ್ಸ್, ಕ್ಲಾಸಿಕ್ ಪಿಯು ಮತ್ತು ಪದವಿ ಕಾಲೇಜುಗಳ ಅಧ್ಯಕ್ಷರಾಗಿದ್ದಾರೆ. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಸದುಪಯೋಗ ಪಡೆದುಕೊಂಡಿದ್ದಾರೆ. ಉಪ್ಪಾರವರು ಇಪ್ಪತ್ತೇಳು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ Zee Kannada News Veera Kannadiga Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಇವತ್ತು ನೀವು ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ, ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳನ್ನ ಸಮಾಜಕ್ಕೆ ಒಂದು ಶಕ್ತಿಯಾಗಿ ಕೊಟ್ಟಿದ್ದೀರಿ ಅನ್ನೋದಾದ್ರೆ, ನೀವು ಈ ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕು ಅನ್ನೋದಾದ್ರೂ ಕೂಡ ಏನಾದ್ರೂ ಒಂದು ಸ್ಫೂರ್ತಿ ಇದ್ದೇ ಇರುತ್ತೆ, ಒಂದು ಪ್ರೇರಣೆ ಆಗಿರುತ್ತೆ, ಏನು ಅಂತ ತಿಳಿಸ್ಬೋದಾ?
ಮೇಡಮ್, ಅದು ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದಂತಹ ಒಬ್ಬ ರೈತನ ಮಗ ಆಗಿ ನಾನು so engineering B E mechanical ಮುಗಿಸ್ಕೊಂಡು ಏನೋ ಒಂದು I A S ಅನ್ನುವಂಥ ಒಂದು ಡಿ ಸಿ ಆಗಬೇಕು ಅಥವಾ ಒಂದು ಟಾಪ್ ಕ್ಲಾಸ್ ಒನ್ ಆಫೀಸರ್ ಆಗಬೇಕು ಅನ್ನೋಂಥ ಒಂದು ಕನಸಿತ್ತು.
ಹಾ. ಹ್ಮ್ hmm
ಸೊ ಸ್ಕೂಲ್ ಎಜುಕೇಷನ್ ಎಲ್ಲ ಅಲ್ಲೇ ಗ್ರಾಮೀಣ ಭಾಗದಲ್ಲಿ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಧರ್ಮಟ್ಟಿ ಅನ್ನುವಂಥ ಗ್ರಾಮ, ಅಲ್ಲಿ ನಂದೆಲ್ಲ ಸ್ಕೂಲ್ ಎಜುಕೇಷನ್ ಮಾಡಿಕೊಂಡೆ.
ಹ್ಮ್ ಹ್ಮ್
ಅದರ ನಂತರ P U C Karnataka college Dharwad, ಅಲ್ಲಿ ಪಿ ಯು ಸಿ ಸೈನ್ಸ್ ಮಾಡಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಇಂಜಿನಿಯರಿಂಗ್ ನಾನು ಬಿ ಇ ಮೆಕ್ಯಾನಿಕಲ್ ಪದವಿಯನ್ನು ನೈನ್ಟೀನ್ ನೈಂಟಿ ಫೋರ್ದಲ್ಲಿ ಮುಗಿಸ್ಕೊಂಡು ಆಮೇಲೆ ನಾನು ಏನೋ ಒಂದು ಕ್ಲಾಸ್ ಒನ್ ಆಫೀಸರ್ ಆಗಬೇಕು ಅನ್ನೋಂಥ ಒಂದು ಕನಸು ಕಾಣ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರಿಪ್ರೇಷನ್ ಮಾಡ್ಕೊತಾನೆ ನೈನ್ಟೀನ್ ನೈಂಟಿ ಸೆವೆನ್ದಲ್ಲಿ ಕ್ಲಾಸಿಕ್ ಎಜುಕೇಷನ್ ಅನ್ನೋಂಥ ಒಂದು ಸಂಸ್ಥೆ ನಾನು ಸ್ಟಾರ್ಟ್ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತೇಳು.
ಹ್ಮ್ ಹ್ಮ್
Almost for the last twenty seven ಇಯರ್ಸಿಂದ ಇದೇ ಫೀಲ್ಡ್ನಲ್ಲೇ ಇದ್ದೀನಿ.
ಹ್ಮ್ ಹ್ಮ್
ಸೊ ಒಟ್ಟಾರೆ ಅದಕ್ಕೆಲ್ಲ ಮನೆ ಎಜುಕೇಷನ್ ಇರ್ಬೋದು, ಮನೆಯಲ್ಲೇ ಅರ್ಧ ಎಜುಕೇಷನ್ ಆಗಿರ್ತದೆ ಸಾಮಾನ್ಯವಾಗಿ.
<laughs> ಖಂಡಿತ.
ಕುಟುಂಬ ಸಂಸ್ಕೃತಿ ಅಂತ ಹೇಳ್ತೀವಿ ನಾವು. ಆ ಕುಟುಂಬ ಸಂಸ್ಕೃತಿ ಅಂದರೆ ಮಾಡುವಂಥ ಕೆಲಸವನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಒಂದು ಒಳ್ಳೆಯ ಉದ್ದೇಶದಿಂದ ಮತ್ತು ಪ್ಯೂರ್ ಒಂದೇನೆಂದರೆ ವಿಷನ್ ಇಟ್ಕೊಂಡು ಮಕ್ಕಳ ಬದುಕು ರೂಪಿಸಿ ಅವ್ರಿಗೆ ಏನಾದರೂ ಲೈಫ್ನಲ್ಲಿ ಏನಾದರೂ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಬದುಕಿನಲ್ಲಿ ಅವ್ರ ಅಚೀವ್ಮೆಂಟ್ನಲ್ಲಿ ನಮ್ದು ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ಇರಬೇಕಲ್ಲ.
ಹಾಂ ಹ್ಮ್ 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 ಹ್ಮ್
ಸೊ ಹೀಗಾಗಿ I have started my occupation in nineteen ninety seven.
Hmm
So ಹೀಗಾಗಿ ಈ ಕ್ಷೇತ್ರದಲ್ಲಿ ಉಳ್ಕೊಂಡು ಸೊ ಹಾಗೆ ಆ ಕೆಲಸ ಮಾಡ್ತಾ ಮಾಡ್ತಾ ಹೋದಂಗೆ I I try to reach for the perfection.
ಹ್ಮ್ hmm ಹ್ಮ್ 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 ಹ್ಮ್
ಪರಿಪೂರ್ಣತೆಯೆಡೆಗೆ ನಾವು ಸಾಗಿದಾಗ ಒಂದು ಹಂತದಲ್ಲಿ ನಾವು ಉಳಿತೀವಿ. ಸೊ ಒಂದು ಮಾತಿದೆ, if you reach towards the perfection you will land in excellence ಅನ್ನೋಂಥ ಒಂದು ಮಾತಿದೆ.
ಖಂಡಿತ ಖಂಡಿತ. ಹಾಂ ಹಾಂ
ಸೊ ಆ ಒಂದು ಡೈರೆಕ್ಷನ್ದಾಗ ಪ್ರಯತ್ನ ಮಾಡ್ತಾ ಬಂದೆ.
ಹಾಂ
ಸೊ ಹೀಗಾಗಿ ಆ್ಯಸ್ ಎ ಟೆಕ್ನಿಕಲ್ ಗ್ರ್ಯಾಜುಯೇಟ್ ಆಗಿದ್ದುಕೊಂಡು, ಒಬ್ಬರು ರೈತರ ಮಗ ಆಗಿದ್ದುಕೊಂಡು, ಎಜುಕೇಷನ್ನು ಬೇ ಬದುಕಿಗೆ ಬೇಕಾದಂಥ ವ್ಯಾಲ್ಯೂಸು ಸಹಿತ ಮನೆಯಲ್ಲಿ ಸಿಕ್ಕಿದೆ.
ಹ್ಮ್ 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 ಹ್ಮ್
ತಂದೆ ತಾಯಿ, ಬ್ರದರ್ಸು, ಸಿಸ್ಟರ್ಸು, ಒಂದು ಕುಟುಂಬ ಸಂಸ್ಕೃತಿ. ಸೊ ಹೀಗೆಲ್ಲ ಆ ಬದುಕಿಗೆ ಏನು ಬೇಕು ಮೌಲ್ಯಗಳು ಅದೆಲ್ಲ ನನಗೆ ಸಿಕ್ತು.
ಹ್ಮ್
ಹೀಗಾಗಿ with this consistency I have survived to twenty seven years under Raj.
super.
Okay,
ನಿಮ್ಮ ಬಾಲ್ಯ ಬದುಕಿನ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ, ಹೇಗಿತ್ತು ನಿಮ್ಮ ಬಾಲ್ಯ?
ಹಾಂ. ಸೊ ಮೇಡಮ್, ಆ್ಯಕ್ಚುಲಿ ಅಂದರೆ
ಕೃಷಿಕ ಕುಟುಂಬ ಅಂತ ಬೇರೆ ಹೇಳ್ತಾ ಇದ್ರಿ.
ಪ್ಯೂರ್ಲಿ ಅಗ್ರಿಕಲ್ಚರ್ ಫ್ಯಾಮ್ಲಿ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಧರ್ಮಟ್ಟಿ ಅನ್ನೋಂಥ ಗ್ರಾಮ.
ಹಾ ಹ್ಮ್
ಸೊ ತಂದೆ ಪೂರ್ಣ ಕಂಪ್ಲೀಟ್ ಆಗಿರಲ್ಲ ಕೃಷಿಯಲ್ಲಿ ತೊಡಗಿಸ್ಕೊಂಡಂಥ ಒಂದು ಕುಟುಂಬ.
ಹ್ಮ್
ನಮ್ಮ ಎಲ್ಡರ್ ಬ್ರದರು ಮತ್ತು ಸಣ್ಣವರಿಬ್ಬರು younger brothers, all the three brothers are engage in the agriculture.
ಹಾ ಹಾ hmm Hmm
So ಜೊತೆಗೆ ಐದು ಜನ ಸಿಸ್ಟರ್ಸ್ ನಮ್ಮ ತಂದೆಯವರಿಗೆ, ನಾವು ಫೋರ್ ಬ್ರದರ್ಸು, ಅವರು ಐದು ಜನ, ಟೋಟಲ್ ನೈನ್ ಮೆಂಬರ್ಸ್ ಟು ನಮ್ಮ ಪೇರೆಂಟ್ಸಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಸಂಪೂರ್ಣವಾಗಿ ಕೃಷಿ ಕುಟುಂಬದಲ್ಲಿ ತೊಡಗಿಸ್ಕೊಂಡಂಥ ಒಂದು ಕುಟುಂಬ.
ಹ್ಮ್
ಸೊ ಹೀಗಾಗಿ ಅಲ್ಲಿರುವಂಥ ಏನಂದರೆ ಒಂದು ಫ್ಯಾಮ್ಲಿ ಕಲ್ಚರ್ ಇರ್ಬೋದು, ಅಲ್ಲಿ ಮದರಿಂದ almost seventy five percent of the education happens from mother ಅಂತ ಹೇಳ್ಬೋದು.
ಹ್ಮ್ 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 ನಿಜ.
ಸೊ ಮನೆಯಲ್ಲಿ ತಂದೆಯವ್ರದ್ದು ಸಹಿತ ಒಂದು ಡಿಸಿಪ್ಲಿನು, ಶಿಸ್ತು, ಭಯ ಎಲ್ಲನೂ ಇತ್ತು.
ಹಾ ಹಾ
ಸೊ ಹೀಗಾಗಿ till tenth I studied at home.
ಹ್ಮ್
ಮನೇಲಿ ಇದ್ಕೊಂಡನ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡು ಟೆಂತ್ ಹಾಂ ನಾನೇ ಮಾಡ್ತಾಯಿದ್ದೆ ಫುಲ್ ಪ್ಯೂರ್ಲಿ.
ನೀವು ಸ್ವತಃ? <laughs> ಹಾ
ಈಗ ಮಾಡ್ತಾ ಇರೋಂಥ ಕೃಷಿ ಎಲ್ಲ ಕೆಲಸಗಳನ್ನ ನಾನು ಮಾಡಬಲ್ಲೆ ಅನ್ನೋಂಥ ಒಂದು ಸಂಪೂರ್ಣವಾದಂಥ ಕಾನ್ಫಿಡೆನ್ಸ್ ಇರ್ತದೆ.
ಹಾ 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 ಅದು ಕರಗತಾಗೋಗಿದೆ.
ಈಗಲೂ ನಾನು ಮಾಡಿ ತೋರಿಸ್ಬೋದು ಹಾಗೆ. ಅಷ್ಟು ನನಗಂದರೆ
<laughs>
ಅದು ಇನ್ಬಿಲ್ಟ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ ನಾವು. ಹೀಗೆ ಕೆಲಸ ಹೀಗೆ ಮಾಡಬೇಕು ಕೃಷಿಯಲ್ಲಿ ಅನ್ನೋವಂಥದ್ದನ್ನು ಸೊ ಅದು ಈಗ ನಾವು ಮಾಡಿ ತೋರಿಸ್ಬೇಕು ಅನ್ನೋಂಥದ್ದು, ಯಾಕಂದ್ರೆ ಅದು ಫೌಂಡೇಶನ್ ಅದು.
ನಿಜ ನಿಜ. ಹ್ಮ್ ಹ್ಮ್
ಸೊ ಅಲ್ಲಿ ಏನಿದ್ರು ನಾವು ಪ್ಯೂರ್ ಚಲೋ ಕೆಲಸ ಮಾಡಿದಾಗ ಮಾತ್ರ ನಮ್ಗೆ ಉತ್ಪನ್ನ ಬರ್ತದೆ.
ಹ್ಮ್ ಹ್ಮ್
There is no other alternative. ಉತ್ಪನ್ನ ಭೂಮಿಯಲ್ಲಿ ಚೆನ್ನಾಗಿ ಉತ್ಪನ್ನ ಬರಬೇಕಂದ್ರೆ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ನಾವು ಪ್ರಯತ್ನ ಮಾಡ್ಕೋಬೇಕು.
ಹ್ಮ್ ಹ್ಮ್
ಸೊ ಅದು ಫಲ ದೇವ್ರಿಗೆ ಬಿಟ್ಟಿದ್ದಂದು.
ಖಂಡಿತ.
ಓಕೆ, ಹೀಗಾಗಿ ಇದು ಅಷ್ಟೇ ನನ್ನ ಅಕ್ಯುಪೇಷನ್, ನನ್ನ ನನ್ನ ಕೆಲಸ ಬೆಸ್ಟ್ ಎಫರ್ಟ್ ನಾನು ಮಾಡ್ತಾಯಿದ್ದೀನಿ.
ಹಾಂ ಹ್ಮ್
ಅದರಿಂದ ಏನಂದರೆ ವಿದ್ಯಾರ್ಥಿಗಳು ಬದುಕು ರೂಪಿಸುವಂಥ ಒಂದು ಕೆಲಸ, ಅವರು ಅವರು ಅಚೀವ್ಮೆಂಟ್ ಮಾಡಿದ್ರೆ ಅಷ್ಟೇ ನಮಗೆ ಬೆಲೆ.
ಹಾಂ ಖಂಡಿತ ಖಂಡಿತ. ಹಾಂ ಹ್ಮ್
ನಮ್ಮ ವಿದ್ಯಾರ್ಥಿಗಳು ಅಚೀವ್ಮೆಂಟ್ ಮಾಡಿದ್ರೆ ಮಾತ್ರ ನಮಗೆ ಅದು ಬೆಲೆ ಇರ್ತದೆ. ಸೊ ಹೀಗಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ಆಫೀಸರ್ಸ್ ಬೇರೆ ಬೇರೆ ಆಫೀಸರ್ಸ್ ಇದ್ದಾರೆ, ಸ್ಟೇಟ್ ಲೆವೆಲಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ದಲ್ಲಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪಿ ಸಿಯಿಂದ ಹಿಡ್ಕೊಂಡು ಎಸ್ ಪಿ ಎಸ್ ಪಿ ಅವರಿಗೆ ಇರುವಂಥ ಹುದ್ದೆದಲ್ಲಿ ವಿದ್ಯಾರ್ಥಿ ಅಭಿಮಾನಿಗಳಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಇವತ್ತು ಡಿ ಸಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಇವತ್ತು ಎಸ್ ಡಿ ಎಫ್ ಡಿ ಹಿಡ್ಕೊಂಡು ತಹಸೀಲ್ದಾರ್ಸು, ಅಸಿಸ್ಟೆಂಟ್ ಕಮಿಷನರ್ಸು, ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಎಲ್ಲ ಒಂದು ಅಭಿಮಾನಿಗಳು ಬಳಗಿದೆ, ಅಚೀವರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಖಂಡಿತ.
ಅವರೆಲ್ಲರೂ ಹಾರೈಕೆನೇ ನನಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು.
Karnataka classic education private limited ಕರ್ನಾಟಕದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿಬಿಟ್ಟಿದೆ.
okay, ಹ್ಞೂ
ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ಹೇಗೆ ಆರಂಭ ಆಯ್ತಿದ್ರ ಹುಟ್ಟು ಬೆಳವಣಿಗೆ, ಏನ್ ಕಲಿಸ್ತೀರಿ, ಹೆಂಗ್ ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡ್ತೀರಿ?
ಅದೇ ಮೇಡಮ್, ನೈನ್ಟೀನ್ ನೈಂಟಿ ಸೆವೆನ್ದಲ್ಲಿ ನಾನು ಸ್ಟಡಿ ಮಾಡ್ತಾನೆ ಒಂದು ಸ್ಟಾರ್ಟ್ ಮಾಡಿದಂಥ ಒಂದು ಚಿಕ್ಕ ಸಂಸ್ಥೆ, ಒಂದು ಟೆನ್ ಬೈ ಟೆನ್ ಸಣ್ಣ ಸ್ಪೇಸ್ನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಧಾರವಾಡದಲ್ಲಿ ಒಂದು ಕಿಟಲ್ ಕಾಲೇಜ್ ಎದುರಿಗೆ ಇರುವಂಥ ಒಂದು ಪ್ರೆಮೈಸಸ್ನಲ್ಲಿ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್
ಹತ್ತೊಂಬತ್ತು ನೂರ ತೊಂಬತ್ತೇಳು ಆಲ್ಮೋಸ್ಟ್ ಜುಲೈ ಅನ್ನಿಸ್ತದೆ, ಆ ಮಂತದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಸೊ ಹೀಗಾಗಿ ಆವಾಗಿಂದ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಬಿಗಿನಿಂಗ್ ಸ್ವಲ್ಪ ಒಂದು ಅಥವಾ ಕೋರ್ಸ್ಗಳು ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ ಪಿ ಎಸ್ ಐ ಕಾಲ್ ಮಾಡಿದರು, police sub inspector appointment call ಮಾಡಿದರು ಆ ಟೈಮ್ನಲ್ಲಿ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಆ ಟೈಮ್ನಲ್ಲಿ ಒಂದು ಬ್ಯಾಚ್ ನಾವು ಕ್ಲಾಸಸ್ಗಳನ್ನು ಮಾಡಿದ್ದೆ. ಆ ಟೈಮ್ನಲ್ಲಿ ಒಂದು ಒಂದು ಮೂವತ್ತು ಜನ ವಿದ್ಯಾರ್ಥಿಗಳು, ಇಪ್ಪತ್ತೈದರಿಂದ ಮೂವತ್ತು ಜನ ಸ್ಟೂಡೆಂಟ್ಸ್ ಬಂದಿದ್ದರು.
ಹ್ಮ್ ಹ್ಮ್
ಆ ಬ್ಯಾಚ್ನಲ್ಲಿ ಒಂದು ಇಬ್ಬರು ಮೂರು ಜನ ನಮ್ಮಲ್ಲಿ ಸೆಲೆಕ್ಟ್ ಆದರು.
ಹ್ಮ್ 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 ಹ್ಮ್
ಈಗ ಅವರು ಡಿ ವೈ ಎಸ್ ಪಿ ಇದ್ದಾರೆ ಅವರಿಬ್ಬರು, ಗೀತಾ ಕುಲಕರ್ಣಿ ಅಂತ ಹೇಳಿ Mangaluru A S P A C P ಇದ್ದಾರೆ, ಇನ್ನೊಬ್ಬರು ರುದ್ರಪ್ಪ ಉಜ್ಜನಕೊಪ್ಪ ಅಂತ ಹೇಳಿದ್ದಾರೆ, ಅವರು ಡಿ ವೈ ಎಸ್ ಪಿ ಇದ್ದಾರೆ.
ಹ್ಮ್
ಸೊ ಹೀಗಾಗಿ ಅವರು ಅವಾಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂಥವ್ರು ಈಗ ಅವರು D Y S P S P ಲೆವೆಲ್ಗೆ ವಿದ್ಯಾರ್ಥಿಗಳು ಪ್ರಮೋಷನ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಏನಂದರೆ small we have made a small beginning with ಅಂದರೆ pure intention to give the best service ಅಂತೇಳಿ, ಅವ್ರು ಬದುಕು ರೂಪಿಸಿ ನಾವು ಬದುಕಬೇಕು ಅನ್ನೋಂಥ ವಿಚಾರದಿಂದ ಸ್ಟಾರ್ಟ್ ಮಾಡಿ.
hmm hmm ಹ್ಮ್ ಹ್ಮ್ ಒಂದು ಹಂತದಲ್ಲಿ ಪ್ಲಸ್ ಆಗ್ತಾ ಇರತ್ತೆ, ಇಂಟೆನ್ಷನ್ ಕ್ಲಿಯರ್ ಇತ್ತು, ಸಮ್ವೇರ್ ಏನಾಗುತ್ತೆ, ಸ್ಟೂಡೆಂಟ್ಸ್ ಜಾಸ್ತಿ ಆಗ್ತಿದ್ದಾರೆ, ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಸವಾಲಿನ ಸನ್ನಿವೇಶ ಏನಾದ್ರೂ ಇತ್ತಾ ಜರ್?
ಹಾಂ, ಹೌದು ಹೌದು ಹೌದು. There there is no easy job madam.
ಹಾಂ
So ಅವಾಗ ಆ ಫೀಸು ಅಷ್ಟರಲ್ಲಿ ಮೇಂಟೈನ್ ಆಗ್ತಿರ್ಕಿಲ್ಲ. We were not able to pay the rent. ಒಂದು ಸಿಕ್ಸ್ಟೀನ್ ಹಂಡ್ರೆಡ್ ರುಪೀಸ್ ರೆಂಟ್ ಇತ್ತು ನನಗೆ, ಹದಿನಾರು ನೂರು ರೂಪಾಯಿ ರೆಂಟ್ ಇತ್ತು.
ಅಯ್ಯೋ ಹಾಂ ಹಾಂ
ಆ ರೆಂಟ್ ಕೊಡಲಿಕ್ಕೆ ಬಹಳ ಕಷ್ಟ ಆಗ್ತಿತ್ತು.
ಹ್ಮ್
Every month sixteen hundred rupees rent ಕೊಡೋಕೆ ಆಗ್ತಿರ್ಕಿಲ್ಲ. Even we we took the chairs for the rent. ನಾವು ಚೇರ್ಸು ಸಹಿತ ಬಾಡಿಗೆ ತೊಗೊಂಡು ಕೆಲಸಗಳನ್ನು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಸೊ ಗ್ರ್ಯಾಜುವಲಿ ಆಮೇಲೆ ಟೂ ತೌಸಂಡಲ್ಲಿ ಬ್ಯಾಚಸ್ಗಳು ಬಂತು. ಆಮೇಲೆ ಮೇಲೆ ಮೇಲೆ ಕಾಲ್ಫಾರ್ ಮಾಡ್ತಾಯಿದ್ರು primary school teachers, high school teachers, high school head masters, ಹೀಗೆ ಬೇರೆ ಬೇರೆ ಆ ಟೈಮಲ್ಲಿ ಕಾಲ್ಫಾರ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದರಿಂದ ಅಟ್ಲೀಸ್ಟ್ ನಾವು ಒಂದು ಚಲೋ ಸರ್ವಿಸ್ ಕೊಟ್ಕೊಂಡು, ಇದೆಲ್ಲ ಟೀಮ್ ವರ್ಕ್ ಇದೆ ಮೇಡಮ್.
ಹ್ಮ್ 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 ಹ್ಮ್
ಸೊ ರಿಸೋರ್ಸ್ ಪರ್ಸನ್ಸು ಅಷ್ಟೇ ಇಂಪಾರ್ಟೆಂಟ್, ಫ್ಯಾಕಲ್ಟೀಸ್ ಟೀಮ್ ಏನದಲ್ಲ. ಸೊ ಆ ಫ್ಯಾಕಲ್ಟಿ ಟೀಮ್ ತೊಗೊಂಡು ಚೆನ್ನಾಗಿ ಆ ಎಕ್ಸ್ಪರ್ಟ್ಸ್ ಕರೆಸಿಬಿಟ್ಟು ಅವ್ರನ್ನ ಚೆನ್ನಾಗಿ ಟ್ರೈನಿಂಗ್ ಕೊಡ್ಬೇಕನ್ನೋಂಥ ವಿಚಾರ.
ಹ್ಮ್.
ಸೊ ಹೀಗಾಗಿ ಮತ್ತು ಅವಾಗ ಇನ್ನೂ ಮೊಬೈಲ್ ಬಂದಿರಲಿಲ್ಲ, ಈ ಮೊಬೈಲ್ ಇದ್ದಿರಲಿಲ್ಲ.
ಹ್ಮ್ ನಿಜ ನಿಜ.
ಸೊ ನಾವೇನು ಮಕ್ಕಳಿಗೆ ಚೆನ್ನಾಗಿ ಕಲಿಸ್ತೀವಿ ಅವರೆಲ್ಲ ಗ್ರ್ಯಾಜುಯೇಟ್ಸ್ಗೆ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇನ್ಪುಟ್ ಆಗ್ತಿತ್ತು.
ಹಾಂ
ಮತ್ತು they were able to produce the ಅಂದರೆ achieve something in their competitive examinations.
ಹ್ಮ್ hmm ಹ್ಮ್ Hmm hmm hmm
So ಹೀಗಾಗಿ ಅವಾಗ ಕೊಟ್ಟದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತಿತ್ತು.
ಹ್ಮ್ ಹ್ಮ್ ಇವಾಗ <laughs>
ಸೊ ಇರಲಿ, ಈಗಿನ ವಾತಾವರಣದಾಗ ಏನಂದರೆ ಈಗ ಮೆರಿಟ್ಸು ಡಿಮೆರಿಟ್ಸು ಎರಡೂ ಇದೆ, ಮೆರಿಟ್ಸು ಡಿಮೆರಿಟ್ಸು ಎರಡೂ ಇದೆ.
ಹೌದು ಹೌದು. ಹ್ಮ್
ಸೊ ಒಟ್ಟಾರೆ ಅವಾಗಿಂದ ಬೇರೆ ಬೇರೆ ಕೋರ್ಸ್ಗಳು ಪೀಸ್
ಫಿನಾನ್ಷಿಯಲಿ ಏನಾದರೂ ಫ್ಲಕ್ಚುಯೇಷನ್ಸ್ ಆಗಿದ್ದಿದ್ಯಾ ಮೇಜರ್ ಆಗಿ ನಿಮ್ಮ ಈ ಜರ್ನಿಯಲ್ಲಿ?
ಸಾಕಷ್ಟು ತೊಂದರೆಗಳಿತ್ತು. ಮತ್ತು ನಾವು ಸ್ಮಾಲ್ ಹ್ಯಾಂಡ್ ಲೋನ್ಸ್ಗಳನ್ನು ತೊಗೊಂಡು ನಮ್ಮೆಲ್ಲ
ಹ್ಮ್ ಹಾ ಹಾ ಹಾ
ಸ್ಮಾಲ್ ಹ್ಯಾಂಡ್ ಲೋನ್ಸ್ಗಳನ್ನು ತೊಗೊಂಡು ಅವಾಗಿಂದ ಮತ್ತು ಅದು ಇದು ಮಾಡ್ತಾ ಬಂದಿದ್ದೀವಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಬೇರೆ ಯಾವುದೂ ಸೋರ್ಸಸ್ ಇಲ್ಲ, ನಾನು ಯಾವುದೋ ಹ್ಯಾಂಡ್ ಲೋನ್ಸ್ಗಳನ್ನು ತೊಗೊಂಡು ಬ್ಯಾಲೆನ್ಸ್ ಮಾಡ್ತಾ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಸೊ ಗ್ರ್ಯಾಜುವಲಿ ಮಾಡ್ತಾ ಬಂದಿದ್ದೀವಿ. ಹ್ಞೂ
ಇದು ಇಪ್ಪತ್ತೇಳು ವರ್ಷಗಳಿಂದ ಸಂಸ್ಥೆ ಆರಂಭ ಆಗ್ತಾ ಇದೆ. ಅದೇ ಇಪ್ಪತ್ತೇಳು ವರ್ಷಗಳಿಂದ ನೀವು ಸೋಷಿಯಲ್ ಸರ್ವಿಸಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಿ.
ಹೌದು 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 ಹೌದೌದು
ಸಾಮಾಜಿಕವಾಗಿ ಬಡವರಿಗಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ನನ್ನ ಕೈಲಾಗಿದ್ದು ದುಡ್ದಿದ್ರಲ್ಲಿ ಒಂದು ಭಾಗ ಅನ್ನುವಂಥ ಮನೋಭಾವ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ಹೌದೌದು ಹೌದು. ಸೊ ಅದು ಮೊದಲಿಂದನೂ ನಮ್ಮ ನಮ್ಮ ಮದರ್, ನಮ್ಮ ತಾಯಿಯಿಂದ ಬಂದಂಥ ಒಂದು ಗುಣ ಅದು, ಸೇವೆ ಮಾಡಬೇಕು ಅನ್ನೋಂಥದ್ದು.
ಹಾ <laughs> ಹಾ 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 ಹಾ
ಸೊ ನಮ್ಮ ಮನೇಲಿ ಹತ್ರ ಇರುವಂಥ ಸೊ ಭಿಕ್ಷುಕರು ಸಹಿತ ಮನೆಯಿಂದ ಮುಂದ್ಗಡೆ ಹೊಂಟಾಗ ನಮ್ಮ ತಾಯಿಯವರು ಕರೆಸಿಬಿಟ್ಟು ಅವ್ರಿಗೇನೋ ಸೇವೆ ಮಾಡತ್ತಿದ್ರು.
ಹಾ ಹಾ
ಸೊ ಆ ಒಂದು ತಾಯಿಯ ಸಂಸ್ಕೃತಿ, ಮನೆಯಲ್ಲಿ ಆ ಸಂಸ್ಕೃತಿಯಿಂದ ಇರೋದ್ರಿಂದ ಏನಾದರೂ ಸಹಾಯ ಮಾಡಬೇಕು ಅನ್ನೋಂಥ ಇಚ್ಛೆ. ಸೊ ಮೊದಲಿಂದನೂ ಹಾಗೇ ಇದೆ, ಈಗೂ ಹಾಗೇ ಇದೆ, ಮತ್ತು ಅದನ್ನು ಮುಂದುವರಿಸ್ತಾ ನಾವು ಬಂದಿದ್ದೀವಿ.
ಹ್ಮ್ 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 ಹ್ಮ್
ಸೊ ನಮ್ಮ ಮನೆಯವರು ಇರ್ಬೋದು, ಎಲ್ಲರೂ ಆ ಮನೆಯಲ್ಲಿ ಆ ಒಂದು ಸಂಸ್ಕೃತಿ ಇದೆ.
ಹ್ಮ್
ಸೊ ಹೀಗಾಗಿ ಆ ಸೇವಾ ಮನೋಭಾವನೆ ಇವತ್ತು ಎಲ್ಲ ಆಶ್ರಮಗಳಿರ್ಬೋದು, ವಿವೇಕಾನಂದ ಆಶ್ರಮ ಧಾರವಾಡದಲ್ಲಿರುವಂಥದ್ದು ಇರ್ಬೋದು, ಮುರುಘಾ ಮಠ ಇರ್ಬೋದು, ಧಾರವಾಡದಲ್ಲಿ ಎಲ್ಲ ಧಾರವಾಡದಲ್ಲಿರುವಂಥ ಎಲ್ಲ ಆಲ್ಮೋಸ್ಟ್ ಮಠಗಳಿಗೆ ನಾನು ಸೇವೆ, ಅಳಿಲ ಸೇವೆ ಮಾಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಕೂಡ್ಕೊಂಡು ಮಾಡೋಂಥ ಕೆಲಸಗಳು, ಮತ್ತು ನಾವು ಯಾವುದ್ರಲ್ಲಿ ತೊಡ್ಸ್ಕೊಳ್ತೀವಿ ಅದರಿಂದ ನಮ್ಮ ಮೈಂಡ್ಸೆಟ್ ಪರಿವರ್ತನೆ ಆಗ್ತದೆ.
ನಿಜ ನಿಜ.
ನಾವು ಯಾವ ಕೆಲಸದಲ್ಲಿ ತೊಡ್ಸ್ಕೊಳ್ತೀನಿ ಅದರಲ್ಲಿ ಸೊ ನನಗೇನಾದರೂ ಒಂದು ಒಂದಿಲ್ಲ ಒಂದು ವಿಧದಲ್ಲಿ ಇನ್ಫ್ಲೂಯೆನ್ಸ್ ಆಗ್ತದೆ.
ಹ್ಮ್
ಸೊ ನಾ ಯಾರ ಜೊತೆ ಇರ್ತೀನಿ, ಯಾರ ಜೊತೆ ಮಾತಾಡ್ತೀನಿ, ಅದರಿಂದ ನನ್ನ ಫ್ಲೋ ಆಫ್ ಥಾಟ್ಸ್ಗಳು ಡಿಪೆಂಡ್ ಆಗ್ತದೆ ಅಂತೇಳಿ ನಂದು ಯೋಚನೆ.
ಹ್ಮ್ ಹ್ಮ್
ಸೊ ಹೀಗಾಗಿ ಅದು it gives some sort of pleasure, ಮನಸ್ಸಿಗೆ ತೃಪ್ತಿ ಕೊಡ್ತದೆ ಸೇವೆ ಮಾಡುವಂಥದ್ದು.
ಹ್ಮ್ ಹ್ಮ್
ಸೊ ಫೈನಲಿ ಲೈಫ್ನಾಗ ತೃಪ್ತಿ ಕೊಡೋದು ಸರ್ವಿಸನ್ನೇ, ಸೇವೆ ಮಾಡೋದಂದ್ರೆ ನಮ್ಮ ತೃಪ್ತಿ ಕೊಡೋದು ಅನ್ನೋಂಥದ್ದನ್ನು ರಿಯಲೈಸ್ ಆಗ್ತದೆ ಇತ್ತಿತ್ತಲಾಗಿ ಆಲ್ಮೋಸ್ಟ್ ಟೆನ್ ಇಯರ್ಸಿಂದ.
ಹ್ಮ್ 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 ಹ್ಮ್
ಬಟ್ ಅದು ಮೊದಲಿಂದ ಅಳಿಲಿ ಸೇವೆ ಮಾಡ್ತಾ ಬಂದಿದ್ದೀನಿ. ಎಷ್ಟು ಮಕ್ಕಳಿಗೆ ಕನ್ಸೆಷನ್ ಕೊಡುವಂಥದ್ದು ಇರ್ಬೋದು, ಎಷ್ಟೋ ಜನ ಬಡ ಮಕ್ಕಳು ಬಂದಿದ್ದಾರೆ, ಅವರಿಗೆ five thousand ten thousand rupees fees ಕಟ್ಟಲಿಕ್ಕೆ ಆಗ್ತಿರ್ಕಿಲ್ಲ, ಅದು ಅವ್ರಿಗೆ ಏನು ಸಾಹಿತ್ಯ ತೌಸಂಡು ಟೂ ತೌಸಂಡ್ ರುಪೀಸು ಹೀಗೆಲ್ಲ ಕನ್ಸೆಷನ್ ಮಾಡ್ತಾ ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಯಾರು ಪರಿಚಯ ಇಲ್ಲದಿದ್ರೂ ಸಹಿತ ಅವ್ರು ಕನ್ಸೆಷನ್ ಮಾಡ್ತಾಯಿದ್ದೀವಿ.
ಹ್ಮ್ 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 ಹೌದು ಹೌದು ಹೌದು.
ಸಾಮಾನ್ಯವಾಗಿ ಬಹಳ ಕಮರ್ಷಿಯಲ್ ವಿಧದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಹೀಗಿದೆ ಅಂತೇಳಿ ಯಾವತ್ತೂ ಮಾಡಲಿಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ ಆ ಆ ಸೇವೆ ಮಾಡ್ತಾ ಬಂದಿದ್ದೀನಿ.
ಹ್ಮ್ ಈಗ ಎಜುಕೇಷನ್ ಪ್ರೈವೇಟ್ ಲಿಮಿಟೆಡ್, ಅದು ಶಿಕ್ಷಣ ಕ್ಷೇತ್ರ, ವಿದ್ಯಾರ್ಥಿಗಳನ್ನು ನೀವು ಕೊಡುಗೆಯಾಗಿ ತಯಾರು ಮಾಡಿ ಸಮಾಜ ಕೊಡ್ತೀರಿ, ಅದು ಸೇವೆಯೇ.
ಹೌದು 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 ಹೌದು
ಅದ್ರ ಜೊತೆಗೆ ಸೋಷಿಯಲ್ ಸರ್ವಿಸು. ನಿಮ್ಮಿಂದ ಉಪಕಾರವನ್ನು ಪಡ್ಕೊಂಡವರು, ಎಜುಕೇಷನನ್ನು ಪಡ್ಕೊಂಡವರು ಎಂದೋ ಒಂದು ದಿವಸ ಬರ್ತಾರೆ, ಸರ್ ನಿಮ್ಮಿಂದ ಉಪಕಾರ ಆಯಿತು, ನಿಮ್ಮ ಸಂಸ್ಥೆಯಲ್ಲಿ ನಾವು ಕಲ್ತಿದ್ದು, ನಿಮ್ಮಿಂದ ನಾವು ಬುಕ್ ತಗೊಂಡ್ವಿ, ಈ ಥರದ ಫೀಡ್ಬ್ಯಾಕ್ಸ್ ಎಲ್ಲ ಬಂದಾಗ ನಿಮ್ಗೆ ಏನು ಅನ್ಸುತ್ತೆ?
ಹೌದು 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 ಹೌದೌದು. ನಿಜವಾಗ್ಲೂ ಅದು ಜೀವನ ತೃಪ್ತಿ ಅನ್ನಿಸ್ತದೆ.
ಹಾಂ
ಹೌದಪ್ಪ, ನಾನು ನಾನು ಮಾಡಿದಂಥ ಸರ್ವೀಸು ಇಲ್ಲೇ ವಿಧಾನಸೌಧದಲ್ಲಿ ಹೋಗ್ಬೇಕು, ವಿಧಾನಸೌಧಕ್ಕೆ ಎಂಟ್ರಿ ಆಗ್ಬೇಕಂದ್ರೆ ಅಲ್ಲಿ ಎಲ್ಲ ಎಷ್ಟು ಸ್ಟ್ರಿಕ್ಟಾಗಿ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತದೆ ಎಂಟ್ರಿ ಮಾಡ್ಕೊಂಡು, ಬಟ್ ಸ್ಟಿಲ್ ಅಲ್ಲಿ ಅಭಿಮಾನಿಗಳು, ಪೊಲೀಸ್ ಇಲಾಖೆಯವರು ನೋಡಿದಾಗ ನನ್ನನ್ನು ಗುರುತಿಸಿ ಸೊ ಒಳಗಡೆ ಅವ್ರನ್ನ ಕಳಿಸಿರ್ತಾರೆ ಸಾಮಾನ್ಯವಾಗಿ. ಹೀಗಾಗಿ ಅದನ್ನು ಕಂಡಾಗ ನಮ್ಮ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರಪ್ಪ ಅಂತ ತಿಳ್ಕೊಂಡು ನನಗೆ ಭಾಳ ತೃಪ್ತಿ ಆಗ್ತದೆ. ರಾಜ್ಯ ಸರ್ಕಾರದಲ್ಲಿರುವಂಥ ಯಾವುದೇ ಇಲಾಖೆಗೆ ಹೋದರೂ ಇವತ್ತು ನನ್ನ ಗುರುತಿಸಿ ಅವ್ರು ಮಾತಾಡಿಸಿದ್ ನೋಡ್ರೆ ನನಗೆ ಭಾಳ ಹೌದಪ್ಪ, ಇನ್ನೂ ಸರ್ವಿಸ್ ಇನ್ನೂ ನನಗೆ ಕಡಿಮೆ ಅನಿಸ್ತದೆ ಇದು. ಸೊ ಅಷ್ಟು ಸೇವಾ ಮಾಡ್ಬೇಕಲ್ಲ ನಾನು ಇನ್ನೂ ಅನ್ನೋಂಥ ಭಾವನೆ ಬರ್ತದೆ.
ಇಪ್ಪತ್ತೇಳು ವರ್ಷದ ಈ ಜರ್ನಿಯಲ್ಲಿ ನಿಮ್ಮ ಇಂಟೆನ್ಷನ್ ಕ್ಲಿಯರ್ ಇದೆ, ನೀವೇನೋ ಮಾಡಬೇಕು, ಸಮಾಜಕ್ಕೆ ಕೊಡಬೇಕು, ಕೊಡುಗೆಯಾಗಿ ಕೊಡಬೇಕು, ಶಿಕ್ಷಣದ ರೂಪದಲ್ಲಿ ಕೊಡಬೇಕು ಅನ್ನೋದು.
ಹ್ಞೂ ಹೌದು ಹೌದು.
ಈ ಜರ್ನಿಯಲ್ಲಿ ಸರ್ ನಿಮ್ಮ ಕುಟುಂಬದವ್ರ ಜೊತೆಗೆ ನಿಂತ್ಕೊಂಡಿರ್ತಾರೆ, ಸ್ನೇಹಿತರು, ಬಳಗದವರು, ಜೊತೆಗೆ ಸಿಬ್ಬಂದಿ.
ಹೌದು, ಹೌದೌದು, ಸಿಬ್ಬಂದಿಯವರು ಅಷ್ಟೇ ಅಲ್ಲ. ಹೌದು. ಮತ್ತೆ ಅಂದರೆ ಟೋಟಲ್ ಈ ಜರ್ನಿದಲ್ಲಿ ಮೊದಲು ನಮಗೇನಂದರೆ ಟೋಟಲ್ ಪೇರೆಂಟ್ಸ್ದು ಪ್ಲಸ್ ನನ್ನ ಸ್ನೇಹಿತರು ಇರ್ಬೋದು, ಟೋಟಲ್ ಏನಂದರೆ ಫ್ರೆಂಡ್ಸ್, ಸ್ಕೂಲ್ ಲೆವೆಲಲ್ಲಿ ಫ್ರೆಂಡ್ಸ್ ಇರ್ಬೋದು, ಕಾಲೇಜ್ ಲೆವೆಲಲ್ಲಿ ಫ್ರೆಂಡ್ಸು, ಮತ್ತು ಆಮೇಲೆ ನಂದು ಡಿಗ್ರಿ ಮುಗಿದ ತಕ್ಷಣ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಓದ್ತಾ ಇರುವಂಥ ಎಲ್ಲ ಸಾಕಷ್ಟು ಜನ ಸ್ನೇಹಿತರು ಇರ್ಬೋದಾರೆ, ಅವರು ಸಹಿತ ನನಗೆ ಬಹಳಷ್ಟು ಇಬ್ಬರು ಮೂರು ಜನ ಫ್ರೆಂಡ್ಸ್ ಸ್ನೇಹಿತರು ಬಹಳ ಹೆಲ್ಪ್ ಮಾಡಿದ್ದಾರೆ. ಸೊ ಅದೆಲ್ಲನೂ ಕಾಂಟ್ರಿಬ್ಯೂಷನ್ ಇದೆ. ಮತ್ತು ಆಮೇಲೆ ಕೋ ಬ್ರದರ್ಸ್ ಇರ್ಬೋದು, ನಮ್ಮ ದಾವಣಗೆರೆ ಇರ್ಬೋದು, ಊರಿಂದ ನಮ್ಮದು ಮೂಡಲಗಿಂದ ಇರ್ಬೋದು. ಸೊ ಆಮೇಲೆ ಇಲ್ಲೇ ದಾ ಇಲ್ಲೇ ಬೆಂಗಳೂರಲ್ಲಿರುವಂಥ ನಮ್ಮ ಸ್ನೇಹಿತರು ಲಿಂಗಣ್ಣ ಗುಂಡಳ್ಳಿ ಸರ್ ಅಂತ ಹೇಳಿದ್ದಾರೆ. ಸೊ ಅವರು ಸಹಿತ ನನಗೆ ಅಂದರೆ ಕಾಂಟ್ರಿಬ್ಯೂಷನ್ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಣ್ಣ ಪುಟ್ಟ ನಮಗೆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹೀಗಾಗಿ ಜೊತೆಗೆ ನಮ್ಮ ಆರ್ಟೆಕ್ ಬ್ರದರ್ಸ್ ಅಂತ ಹೇಳಿದ್ದಾರೆ, ವಿಶ್ವಜ್ಞ ಫ್ಯಾಮಿಲಿ ಧಾರವಾಡದಲ್ಲಿ. ಸೊ ನಮ್ಮ ಸ್ಪರ್ಧಾ ಸ್ಫೂರ್ತಿ ಅನ್ನೋಂಥ ಮ್ಯಾಗ್ಝಿನನ್ನು ಕ ಸ್ಪರ್ಧಾ ಸ್ಫೂರ್ತಿ ಮ್ಯಾಗ್ಝಿನ್ ನಾನು ಚೀಫ್ ಎಡಿಟರ್ ಆಗಿ ಇಪ್ಪತ್ತು ವರ್ಷದಿಂದ ಆ ಪತ್ರಿಕೆಯನ್ನು ಹೊರಗೆ ತರ್ತಾ ಇದ್ದೀವಿ.
ಹೌದು
ಸೊ ರಾಜ್ಯಾದ್ಯಂತ ಆಲ್ಮೋಸ್ಟ್ ಒಂದು ಹತ್ತು ಲಕ್ಷ ಜನ ಓದುಗರು ಅಭಿಮಾನಿಗಳು ಆ ಪತ್ರಿಕೆಯನ್ನು ಓದಿ ಜೀವನದಲ್ಲಿ ಏನೋ ಒಂದು ಆ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನೋಂಥ ವಿಷಯನ ಹೇಳ್ಬೋದು. ಸೊ ಹೀಗಾಗಿ ಭಾಳಷ್ಟು ಜನ ಸ್ನೇಹಿತರಿರ್ಬೋದು, ಕೋ ಬ್ರದರ್ಸ್ ಇದ್ದಾರೆ, ನಮ್ಮ ನಾಗರಾಜಪ್ಪ ದೊಡ್ಡಮನೆ ಅಂತೇಳಿ ದಾವಣಗೆರೆಲಿದ್ದಾರೆ, ನಮ್ಮ ಎಲ್ಲ ಆಲ್ಮೋಸ್ಟ್ ಕೋ ಬ್ರದರ್ಸು, ಆಮೇಲೆ ನಮ್ಮ ಮೇಡಮ್ ಅವ್ರ ಸಿಸ್ಟರ್ಸ್ ಇದ್ದಾರೆ, ಎಲ್ಲರೂ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಸೊ ಹೀಗಾಗಿ ಈಗ ನಾವು ಮಾಡುವಂಥ ಕೆಲಸದಲ್ಲಿ ಆ ದೇವ್ರ ಕಳಿಸಿ ಕೂಡಿಸ್ತಾನೆ ಅಷ್ಟೇ.
ಸರ್, ಈ ಜನ್ರೇಷನ್ ವಿಶೇಷವಾಗಿ ನಾವೆಲ್ಲರೂ ಕೊರೋನಾ ಸಮಯನ ಮರೆಯೋ ಹಾಗೆ ಇಲ್ಲ.
ಹೌದು.
ಹಂಗಾಗಿ ಆ ದಿನಗಳನ್ನ ನೆನಪಿಸ್ಕೊಳ್ಳೋದಾದ್ರೆ ಎಷ್ಟೋ ಜನ ಒದ್ದಾಡ್ಬಿಟ್ಟಿದ್ದಾರೆ. ಅಂತವ್ರಿಗೆ ನೀವು ಕೂಲಿ ಕಾರ್ಮಿಕರಿಗೆ ನಿಮ್ಮ ಕೈಲಾದಂತಹ ಸೇವೆಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತೀರಿ, ಇದನ್ನ ನೆನಪಿಸ್ಕೊಳ್ಳೋದಾದ್ರೆ.
ಸೊ ಅದು ಕೋವಿಡ್ ಬಂದ ನಂತರ ನನಗೆ ಒಂದು ದೃಷ್ಟಿಯಿಂದ ಮೆರಿಟ್ಸು ಮತ್ತು ಡಿಮೆರಿಟ್ಸು ಎಲ್ಲ ಏನಿತ್ತು ನನಗೆ ಆ ಟೈಮ್ದಲ್ಲಿ. ಕೊರೋನಾ ಬಂದ ನಂತರ ನನಗೆ ಇಪ್ಪತ್ತು ಆಲ್ಮೋಸ್ಟ್ ಇಪ್ಪತ್ತು ಐದು ವರ್ಷದಿಂದ ನಂಗೆ ರೆಸ್ಟೇ ಇಲ್ಲ. ಕೊರೋನಾ ಬಂದ ನಂತರ I have got rest. ನನಗೆ ಸ್ವಲ್ಪ
ಪಾಸಿಟಿವ್ ಆಗಿ ನೋಡ್ತಾ ಇದ್ದೀರಿ,
ಪಾಸಿಟಿವ್ ಆಗಿ ನೋಡ್ತಾ ಇದ್ದೀನಿ. ನನಗೆ ಸ್ವಲ್ಪ ರೆಸ್ಟ್ ಸಿಕ್ತು ಆ ಟೈಮ್ದಲ್ಲಿ. ಅಂದರೆ ಆಲ್ಮೋಸ್ಟ್ ನಮ್ಮೆಲ್ಲ ಹೆಂಗಂದ್ರೆ ಸ್ಟ್ರೆಸ್ಫುಲ್ ಕೆಲಸಗಳು, ಆಮೇಲೆ ಒಂದು ಫೋರ್ ಹಂಡ್ರೆಡ್ ಸ್ಟಾಫ್ ಟೀಮ್ ತೊಗೊಂಡು, ಸೊ ಇವತ್ತು classic K S and I S study ಸರ್ಕಲ್ದಲ್ಲಿ ಅಲ್ಲಿ ಒಂದು ಐವತ್ತು ಜನ ಟೀಮು, ಸ್ಟಾಫು ಮತ್ತು ಫ್ಯಾಕಲ್ಟಿ ಅವರು. ಆಮೇಲೆ ಸ್ಪರ್ಧಾ ಸ್ಫೂರ್ತಿ ಅಂತ ಒಂದು ಕನ್ನಡ ಮಾಸಪತ್ರಿಕೆ ಸ್ಟಾರ್ಟ್ ಮಾಡಿ ಅದು ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಆ ಪತ್ರಿಕೆಯನ್ನು ಪ್ರತಿ ತಿಂಗಳು ಒಂದನೇ ತಾರೀಕಿಂದ ಹೊರಗೆ ತರಬೇಕು. ಅದು ಏನಂದರೆ ತರಬೇತಿಗೆ ಬರದೇ ಇರುವಂಥ ವಿದ್ಯಾರ್ಥಿಗಳಿಗೆ ಗೈಡೆನ್ಸ್ ಕೊಡುವಂಥ ಒಂದು ಪತ್ರಿಕೆ, ಕನ್ನಡ ಮಾಸಪತ್ರಿಕೆ ಅದು ಸ್ಪರ್ಧಾ ಸ್ಫೂರ್ತಿ. ಅದು ಇಪ್ಪತ್ತು ವರ್ಷದಿಂದ ಅದು ಪ್ರತಿ ತಿಂಗಳ ನಿರಂತರವಾಗಿ ಆ ಪತ್ರಿಕೆ ಪ್ರಕಟ ಮಾಡೋದಂದ್ರೆ ಸಾಮಾನ್ಯ ಅಲ್ಲ. ಸೊ ವಿದ್ಯಾರ್ಥಿಗಳಿಗೆ ಬದುಕಿಗೆ ಏನು ಬೇಕು, ಪರೀಕ್ಷೆಗೆ ಏನು ಬೇಕು ಅನ್ನೋಂಥ ಕಂಟೆಂಟ್ ಕೊಟ್ಕೊಂಡು ಅದನ್ನು ಮಾಡಿಕೊಂಡು ಅಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಸ್ಟಾಫು. ಹೀಗಾಗಿ ಜೊತೆಗೆ ಕ್ಲಾಸಿಕ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದೆ. ಸೊ ಅಲ್ಲಿ ಅಂದ್ರೆ ಅದು I C S C syllabus ಇದೆ, one to tenth pre primary, primary ಮತ್ತು ಹೈಸ್ಕೂಲ್. ಸೊ ಹೀಗಾಗಿ ಅಲ್ಲಿ ಆ ಸ್ಕೂಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಒಂದು hundred teaching staff, one hundred non teaching, almost ಒಂದು two hundred members they are working in the school. ಅಲ್ಲಿ ಆ ಸ್ಕೂಲ್ ವಿಭಾಗ ಇರ್ಬೋದು. ಹೀಗಾಗಿ ಅದು ಸ್ಕೂಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಆಯ್ತು ಮೇಡಮ್, ಹದಿನೈದು ವರ್ಷದಿಂದ. ಅದು ಫಿಫ್ಟೀನ್ ಇಯರ್ಸ್ ಬೇಬಿ ಮೇಡಮ್, ಅದು ಹದಿನೈದು ವರ್ಷದ್ದು ಮಗು. ಅದನ್ನು ಅದರಿಂದ ಬೆಸ್ಟ್ ಎಜುಕೇಷನ್ ಕೊಡಬೇಕು, ಒಳ್ಳೆ ಸೊಸೈಟಿಗೆ ಒಂದು ಒಳ್ಳೆ ಕ್ರೀಮ್ ಕೊಡಬೇಕು, ಒಳ್ಳೆ we have to make a good citizens, we should shape the young minds of the society ಅಂತ ಹೇಳಿ ಆ ಮಕ್ಕಳ ಬದುಕು ರೂಪಿಸಿ ಅವರು ಜೀವನದಲ್ಲಿ ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಹೋಗಬೇಕು, ಸೊಸೈಟಿ ಒಂದು ಚೆನ್ನಾಗಿ ಒಂದು ಇದು ಮಾಡ್ಕೋಬೇಕು, ಶೇಪ್ ತೊಗೋಬೇಕು ಅನ್ನೋಂಥ ವಿಚಾರದಿಂದ. So we have been in the field of school education for the last fifteen years. So coaching division twenty seven years, publication division twenty years ಆಯಿತು. ಜೊತೆಗೆ ಈ ಸ್ಕೂಲ್ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಆಯಿತು. ಈ ಎಲ್ಲ ವಿಂಗ್ಗಳನ್ನು ನೋಡಿಕೊಂಡು ಫೋರ್ ಹಂಡ್ರೆಡ್ ಸ್ಟಾಫ್ ಮೆಂಬರ್ಸ್ ಕರ್ಕೊಂಡು ರೆಸ್ಟ್ಲೆಸ್ ಬದುಕು ನಮ್ಮದು.
ಆಮೇಲೆ ಈಗ ಮಾತಾಡ್ತಿರ್ಬೇಕಾದ್ರೆ ಶಿಕ್ಷಣ ಕ್ಷೇತ್ರದ ಎಲ್ಲಾ ವಿಚಾರಗಳನ್ನ ತಲುಪಿಟ್ಟಿದ್ದೀರಾ. ಆದ್ರೂ ಮನ್ಸಲ್ಲಿ ಇದೊಂದು ಗುರಿ ಇಟ್ಕೊಂಡಿದ್ದೀನಿ, ಇದನ್ನ ರೀಚ್ ಆಗ್ಬೇಕು, ಇದು ಫುಲ್ಫಿಲ್ ಆಗ್ಬೇಕು, ಈ ತರದ್ ಏನಾದ್ರೂ ಇದೆಯಾ ಮನ್ಸಲ್ಲಿ ಅಥವಾ ಬಹುತೇಕ ಫುಲ್ಫಿಲ್ ಅನ್ಕೋ?
ಸೊ ಆಲ್ಮೋಸ್ಟ್ ಏನಂದರೆ ನನ್ನ ಸರ್ವಿಸನ್ನು ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ಏನಂದರೆ ನಾನು ಇನ್ನೂ always there is a better way of doing one work.
Okay.
Always ಒಂದು ಇದೇ ಇರ್ತದೆ, ಇನ್ನೂ ಚೆನ್ನಾಗಿ ಮಾಡ್ಬೇಕಪ್ಪ ಕೆಲಸಗಳನ್ನು ಮಾಡಬೇಕು ಅನ್ನೋಂಥ ವಿಚಾರ ಇದೆ. ಸ್ಟಿಲ್ ಏನಂದರೆ ನಾವು ಏನು ಸೇವೆ ಮಾಡುವಂಥ ವಿದ್ಯಾರ್ಥಿಗಳಿದಾರೆ ಅವ್ರ ಬದುಕಿನಲ್ಲಿ ಇನ್ನೂ ಪರ್ಸೆಂಟೇಜ್ ಚೆನ್ನಾಗಾಗಬೇಕು. They should be able to get one or other jobs. ರಾಜ್ಯ ಸರ್ಕಾರ ಇರ್ಬೋದು ಅಥವಾ even state government, central government ಇರ್ಬೋದು, ಇವನ್ ಪ್ರೈವೇಟ್ ಜಾಬ್ಸ್ ಇರ್ಬೋದು. ಅಟ್ಲೀಸ್ಟ್ ಅವ್ರು ಒಂದು ಸಲ ಬದುಕು ಕಂಡ್ಕೋಬೇಕು. So they should be able to work one or the other way, ಏನೋ ಒಂದು ಮಾಡ್ಕೊಂಡು ಅವರು ತಮ್ಮ ಬದುಕನ್ನು ರೂಪಿಸ್ಕೋಬೇಕು. ಆ ಡೈರೆಕ್ಷನ್ದಲ್ಲಿ ಅವ್ರಿಗೆ ಏನಾದರೂ ಒಂದು ಸ್ಕಿಲ್ ಬೇಸ್ಡ್ ಎಜುಕೇಷನ್ ಕೊಡಬೇಕು ಅನ್ನೋ ಇಚ್ಛೆ ಇದೆ. ಸೊ ಏನಾದರೂ ಏನಂದರೆ they should be able to lead their life independently. So only education ಒಂದೇ ಅಲ್ಲ, but still they should have ಏನಂದರೆ ಏನಾದರೂ ಒಂದು ಸ್ಮಾಲ್ ಸ್ಟಾರ್ಟಪ್ ಮಾಡಿಕೊಂಡು ತಮ್ಮ ಕುಟುಂಬನ ಲೀಡ್ ಮಾಡ್ಕೋಬೇಕು, ಅವರು ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಕೋಬೇಕು. So still there is a long way to go. We have made a small beginning madam, ಒಂದು ಟೀಮ್ ಕಟ್ಕೊಂಡು ಮಾಡ್ತಾ ಇದ್ದೀನಿ.
ಸಮಾಜಕ್ಕೆ ಸರ್ ನೀವು ಕೊಡುವಂತ ಸಂದೇಶ?
ಮೇಡಮ್, ನನಗೆ ಇನ್ನೂ ಏನಂದರೆ ಪ್ಯೂರಿಫೈ ಆಗಬೇಕು, ಸೊಸೈಟಿ should get purified. ನಮ್ಮ ಯೋಚನೆಗಳು ಪ್ಯೂರ್ ಇರಬೇಕು, ಆಮೇಲೆ ಆರೋಗ್ಯನೂ ಸಹಿತ ಅಷ್ಟೇ ಚೆನ್ನಾಗಿ ಇಟ್ಕೋಬೇಕು. Health is also very important along with our ಇದು. And we are not getting peace of mind, ನಮ್ಮ ಮನಸ್ಸು ಶಾಂತವಾಗಿಲ್ಲ. So we are we are losing peace of mind, ಯಾಕಂದರೆ ಡ್ಯೂ ಟು ಸ್ಮಾರ್ಟ್ ಫೋನ್ಸ್.
ಹೌದು,
We do not have peace of mind.
Correct.
ಮನಸ್ಸು ಶಾಂತವಾಗಿ ಯಾಕಿಲ್ಲ ಅಂದ್ರೆ ಇವು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದಾವೆ ಇನ್ಸ್ಟ್ರೂಮೆಂಟ್.
ಕರೆಕ್ಟ್ ಕರೆಕ್ಟ್
ಅದನ್ನ ಹಿತವಾಗಿ ಮಿತವಾಗಿ ಬಳಸ್ಕೊಂಡು ನಮ್ಮ ಆರೋಗ್ಯ ಚೆನ್ನಾಗಿ ಕಾಯ್ಕೊಂಡು, we should have a good sleep.
ಹಾ.
ನಮ್ಮ ತಂದೆಯವರು ಹಂಡ್ರೆಡ್ ಇಯರ್ಸ್, ನಮ್ಮ ತಂದೆಯವರು ನೂರು ವಯಸ್ಸು ಈಗ ಅವ್ರಿಗೆ.
ಹ್ಮ್.
ಸೊ ಅವರು ಆ್ಯಸ್ ಎ ಫಾರ್ಮರ್ ಆಗಿದ್ಕೊಂಡು ಎಲ್ಲ ಕೆಲಸಗಳು ಮಾಡಿಕೊಂಡು ತಮ್ಮ ಸೇವಾ ಮಾಡಿ ನೂರು ವರ್ಷ ಅವ್ರು ಬದುಕಿದಾರಲ್ಲ, ಅವರು ಅವ್ರ ಮಾದರಿ ಅನ್ನುವಂಥ ರೀತಿಯಲ್ಲಿ ನಾನು ಬದುಕ್ತೀನಿ.
ಹ್ಮ್. ಹ್ಮ್.
ಇವನ್ ಅಂದರೆ ಹಿತವಾಗಿ ಮಿತವಾಗಿ ಆ, ಎಲ್ಲನೂ ಇತ್ತಂದರೆ ಲೈಫನ್ನು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅನ್ನೋಂಥ ವಿಚಾರ.
ಹ್ಮ್. ಹಾ. ಹಾ. ಖಂಡಿತ ಖಂಡಿತ.
ಬರೇ only not only money, money not only keeps us happy, but still along with that good health, ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು, ಹಿತವಾಗಿ ಮಿತವಾಗಿ ನಮ್ಗೆ ಅಮೌಂಟ್ ಇರ್ಬೋದು.
hmm. hmm. ಹ್ಮ್. ಹ್ಮ್. ಹ್ಮ್.
ಸೊ ಒಟ್ಟಾರೆ ಏನಂದ್ರೆ ನಮ್ಮಿಂದ ನಾಲ್ಕು ಜನರಿಗೆ ಸಹಾಯ ಮಾಡುವಂಥದ್ದು.
ಹ್ಮ್. ಹ್ಮ್.
ನಮ್ಮದು ಒಂದೇ ಕುಟುಂಬ ಅಲ್ಲ, ಬಟ್ ಬೇರೆ ಕುಟುಂಬಕ್ಕೆ ನಮ್ಮದು ಕಾಂಟ್ರಿಬ್ಯೂಷನ್ ಏನಾದರೂ ಬೇಕು.
ಹ್ಮ್. ಹ್ಮ್.
ಅವರ ಬದುಕಿನಲ್ಲಿ ನಮ್ದು ಏನಾದರೂ ಒಂದು ಅಳಿಲು ಸೇವೆ ಇತ್ತಂದರೆ ಅವ್ರು ನಮ್ಮನ್ನು ನೆನೆಸ್ತಾರೆ, ಅದೇ ಅನ್ನುವಂಥದ್ದು ಒಂದು ತೃಪ್ತಿ ಅನ್ನುವಂಥದ್ದು.
ಹ್ಮ್. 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 ಖಂಡಿತ ಖಂಡಿತ ಸರ್.
ಸೊ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಿಮ್ಮ ಬದುಕನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
Thank you madam, thank you much.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಲಕ್ಷ್ಮಣ್ ಎಸ್ ಉಪ್ಪಾರ್ ಅವರು ಭಾಗಿಯಾಗಿದ್ದರು. ಬಹಳ ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಆದರೂ ಕೂಡ ನನ್ನದು ಅಳಿಲು ಸೇವೆ ಅಂತ ಹೇಳ್ತಿದ್ದಾರೆ. ಹಲವಾರು ಯೋಚನೆಗಳಿದ್ದಾವೆ, ಯೋಜನೆಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಹಾಕೊಂಡಿದ್ದಾರೆ. ಅವೆಲ್ಲವೂ ಕೂಡ ಆದಷ್ಟು ಬೇಗ ಸಾಕಾರಗೊಳ್ಳಿ ಅಂತ ಹೇಳೋಣ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.